ಒಂದು ವರ್ಷದಲ್ಲಿ ನಾವು 1 ಲಕ್ಷ ಉದ್ಯಮಿಗಳು, 7 ಲಕ್ಷ ಗ್ರಾಹಕರು, ಅದ ನಂತರ 3 ಲಕ್ಷ ಉದ್ಯಮಿಗಳು, 20 ಲಕ್ಷ ಗ್ರಾಹಕರು, ಮತ್ತೆ 6 ಲಕ್ಷ ಉದ್ಯಮಿಗಳು, 30 ಲಕ್ಷ ಗ್ರಾಹಕರನ್ನ ನಾವು ಮುಂದಿನ 3 ವರ್ಷದ ಒಂದು ಏನಿದೆ ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ರೀತಿನಲ್ಲಿ ನಾವು ಮುಂದೆ ಇಟ್ಟಿದ್ದೀವಿ. ಇದಕ್ಕೆ ಸಾಕ್ಷಿಯಾಗಿ ಜನವರಿ 3, 4, 5ರಿಂದ ನಮ್ಮ ಈ ಚಾಲನೆ ಆಗುತ್ತೆ. ಇದರಲ್ಲಿ ವಿಶೇಷ ಅಂದ್ರೆ 123ನೇ ತಾಲೂಕು ನಾವು ತಗೊಂಡಿದ್ದೀವಿ. ಈ 123 ತಾಲೂಕು ಹೇಗಿದೆ ಅಂತಂದ್ರೆ 14 ಜಿಲ್ಲೆ ಮತ್ತೆ 3 ಭಾಗ ನಮ್ಮ ಬೆಂಗಳೂರು MP ಕ್ಷೇತ್ರ ಕರಿತೀವಿ, ಬೆಂಗಳೂರು ಸೌತ್, ಸೆಂಟ್ರಲ್, ನಾರ್ತ್ ಮತ್ತು ಬೆಂಗಳೂರು ರೂರಲ್. ಈ 123 ತಾಲೂಕಲ್ಲಿ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಮ್ಮ ಪ್ರಕಾರ ಒಂದು ಒಟ್ಟು ಅಂದಾಜು 7 ಲಕ್ಷ ಉದ್ಯಮಿಗಳಿದ್ದಾರೆ, ಒಕ್ಕಲಿಗ ಉದ್ಯಮಿಗಳು. ಅದರಲ್ಲಿ ಸಣ್ಣ ಉದ್ಯಮಿಗಳು, ಮೀಡಿಯಂ ಸ್ಕೇಲ್, ಲಾರ್ಜ್ ಸ್ಕೇಲ್ ಎಲ್ಲ ಸೇರಿ ಇದ್ದಾರೆ. ಇಲ್ಲಿವರೆಗೂ ನಮ್ಮ ಒಂದು ಸ್ಟಡಿ ಏನಿದೆ, ಈಗ ನಾವು ಪ್ರತಿ ತಾಲೂಕಲ್ಲೂ ಒಬ್ರು ಚೇರ್ಪರ್ಸನ್ ಮಾಡಿದ್ದೀವಿ. ಆ ತಾಲೂಕಂಡರು 24 ಜನ ಬಿಸ್ನೆಸ್ ಲೀಡರ್ಗಳನ್ನು ಮಾಡಿದ್ದೀವಿ. ಒಟ್ಟು 2596 ಬಿಸ್ನೆಸ್ ಲೀಡರ್ಗಳು. ನೆಕ್ಸ್ಟ್ 3 ವರ್ಷ ಈ ಏನು ಒಂದು ಸ್ಟಡಿ, ಒಂದು ಅಧ್ಯಯನ ಇದೆ, ಆ ಅಧ್ಯಯನ ಮಾಡ್ತಾ ಇದ್ದೀವಿ. ಈ ಅಧ್ಯಯನ ಬರೋಕ್ಕಿಂತ ಮುಂಚೆನೆ ನಮ್ಮ ಸಾಧನೆಗಳು ತುಂಬಾ ಇದೆ. 2026ರಿಂದ 22ರಿಂದ ಮಾರ್ಚ್ ಇಂದ ಸ್ಟಾರ್ಟ್ ಮಾಡಿದ್ರು ನಾವು. ಈಗ ಬೆಂಗಳೂರಿನಲ್ಲಿ 6 ಸರ್ಕಲ್ ಇದೆ, ಅದರಲ್ಲಿ ವಿಶೇಷವಾಗಿ ಒಂದು ವುಮನ್ ಸರ್ಕಲ್ ಇದೆ, ಮತ್ತೆ ಮೈಸೂರಿನಲ್ಲಿ 2 ಸರ್ಕಲ್ ಇದೆ. ಅದ ನಂತರ ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಹೀಗೆ 14 ಜಿಲ್ಲೆಯಲ್ಲಿ ನಾವು ಆಗ್ಲೇ ನಮ್ಮ ಸರ್ಕಲ್ನ ಕರೆದಿದ್ದೀವಿ. ಈ ಸರ್ಕಲ್ ಏನ್ ಮಾಡುತ್ತೆ, ಅಲ್ಲಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಒಂದು 50ರಿಂದ 100 ಜನ ಉದ್ಯಮಿಗಳು ಪ್ರತಿ ಬೈ ವೀಕ್ಲಿ 15 ದಿನಕ್ಕೊಂದ್ಸಲಿ ಸಿಗ್ತಾರೆ. ಅವರು ಚರ್ಚೆ ಮಾಡ್ತಾರೆ, ನಿಮ್ ಬಿಸ್ನೆಸ್ ಏನು, ನಮ್ ಬಿಸ್ನೆಸ್ ಏನು ಅಂತ ಪರಿಚಯ ಮಾಡ್ಕೋತಾರೆ. ಅವ್ರ ಜಾಗಕ್ಕೆ ಹೋಗಿ ವಿಸಿಟ್ ಮಾಡ್ತಾರೆ, ಮುಖಾಮುಖಿಯಾಗಿ ವಿಸಿಟ್ ಮಾಡ್ತಾರೆ. ಮತ್ತೆ ಅದನ್ನ ಹೇಗ್ ಬೆಳೆಸೋದು. ಇವತ್ತು ಒಬ್ಬ ಸೇಲ್ಸ್ ಪರ್ಸನ್ ನಾನು ತಗೋಬೇಕಂದ್ರೆ 25,000 50,000 ರೂಪಾಯಿ ಕೊಟ್ಟರು ಸಿಗಲ್ಲ. ಈ ಗ್ರೂಪ್ ಅಲ್ಲಿ ಏನ್ ಮಾಡ್ತಾರೆ, ಒಬ್ಬನಿಗೆ 49 ಜನ ಸೇಲ್ಸ್ ಟೀಮ್ ರೀತಿನಲ್ಲಿ ಕೆಲಸ ಮಾಡ್ತಾರೆ. ಆಗ ಏನಾಗುತ್ತೆ, ಇವನಿಗೆ ಇನ್ಸ್ಟೆಡ್ ಆಫ್ ಎಲ್ಲ ಹೋಗಿ ಒಂದು ಕೋಲ್ಡ್ ಕಾಲ್ ತಗೊಂಡು ಆರ್ಡರ್ ಮಾಡೋದ್ರ ಬದಲು ಇಲ್ಲೇನಾಗುತ್ತೆ, ರೆಫರೆನ್ಸ್ ಬರುತ್ತೆ. ಆ ರೆಫರೆನ್ಸ್ ಅಲ್ಲಿ ಆರ್ಡರ್ ಕನ್ವರ್ಷನ್ ಬಹಳ ಚೆನ್ನಾಗಿರುತ್ತೆ. ಈ ರೀತಿ ಫಸ್ಟ್ ಸ್ಮಾಲ್ ಸ್ಕೇಲ್ ಅಲ್ಲಿ ಏನ್ ಮಾಡಿದ್ವಿ, ಸರ್ಕಲ್ ಮೆಂಬರ್ಸ್ ಗಳನ್ನ ಮಾಡಿದ್ವಿ. ಈಗ 14 ಸರ್ಕಲ್ಸ್ ಸರ್ಕಲ್ ಅವರು ಪ್ರತಿ ಒಂದು 5 ಜನನ ಅವರು ಮೆಂಟರ್ ಆಗಿ ಇಟ್ಕೋತಾರೆ. ಅವ್ರಿಗೆ ಯಾವ ಸಹಾಯ ಬೇಕು, ಏನ್ ಕಮ್ಯುನಿಕೇಟ್ ಬೇಕು ಅಂತ ಮಾಡ್ತಾರೆ. ಈ ರೀತಿ 123 ತಾಲೂಕಲ್ಲೂ 24 ಜನ health sector, MSME sector, coordinator, woman entrepreneur ರೀತಿ ಮಾಡಿದ್ವಿ. ಆ 124 ಜನ ಪ್ರತಿ ಜಿಲ್ಲೆ ಒಳಗಡೆ, ಆ ತಾಲೂಕು ಒಳಗಡೆ ಅವ್ರೆಷ್ಟು ಜನ ಇದಾರೆ ಅನ್ನೋ ಮಾಹಿತಿ ಕೊಡ್ತಾರೆ. ಈಗ ಉದಾಹರಣೆಗೆ ರಿಯಾಲಿಟಿ ಸೆಕ್ಟರ್ ಹಾಸನ.
ಪ್ರತಿಯೊಬ್ಬರು ಈಗ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇರೋರು, ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿರೋರು, ಪ್ರತಿಯೊಬ್ಬರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಏನೇನು ಅವಶ್ಯಕತೆ ಬೇಕೋ ಅದೆಲ್ಲದನ್ನು ಅದರಲ್ಲಿ ನಾವು ಪೂರಕವಾಗಿ ಮಾಡಿಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತ ಗೆಸ್ಟ್ ನಮ್ಮ ಎಲ್ಲ ಒಕ್ಕಲಿಗ ಸಮುದಾಯದ ಉದ್ಯಮಿಗಳು, ರಾಜಕೀಯದವರು ಮತ್ತು ರೈತರು, ಎಲ್ಲ ವರ್ಗದವರು ಕೂಡ ಆ ಒಂದು ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ.
ಅಲ್ಲಿ ಒಟ್ಟಾರೆಯಾಗಿ ಸ್ಟಾಲ್ಗಳು ಹಂಚಿಕೆ ಆಗಿರ್ಬೋದು, ಸ್ಟಾಲ್ಗಳು ಯಾವ ರೀತಿ ಇರಬೇಕು, ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ.
ಕರೆಸ್ತಾ ಇದ್ದೀವಿ. ಜೊತೆಗೆ ಕನ್ಸ್ಯೂಮರ್ಸ್ ಪ್ಲಸ್ ಬಿಸ್ನೆಸ್ ಮ್ಯಾನ್ ಇಬ್ಬರನ್ನು ನಾವು ಇನ್ವೈಟ್ ಮಾಡಿದ್ವಿ ಈ ಬಾರಿ. ಕಳೆದ ಬಾರಿ ಬರೀ ಬಿಸ್ನೆಸ್ ಮ್ಯಾನ್ ಮಾತ್ರ ನಾವು ಇನ್ವೈಟ್ ಮಾಡಿದ್ವಿ, ಹೇಗೆ ಆಗಬೇಕು, ಹೇಗೆ ನಡಿಬೇಕು ಅನ್ನೋದ್ರ ಬಗ್ಗೆ. ಈ ಬಾರಿ ಕನ್ಸ್ಯೂಮರ್ಸ್ ನಾವು ಇನ್ವೈಟ್ ಮಾಡಿದ್ವಿ. ಹಾಗಾಗಿ ಈ ರೀತಿ ಈ ಬಾರಿ ನಮಗೆ 50,000ದಿಂದ 1 ಲಕ್ಷ ಜನ ಸೇರೋದ್ರಲ್ಲಿ ದೊಡ್ಡ ಮಾತಿಲ್ಲ ಅಂತ ನನ್ನ ಅನಿಸಿಕೆ.
ಆ ಒಂದು ಸೆಕ್ಟರ್ ಸೆಷನ್ ಕೂಡ ಇದೆ. ಸೊ ಮತ್ತೆ ಕಾಟೇಜ್ ಇಂಡಸ್ಟ್ರೀಸು ಒಂದು ಆರ್ಗನೈಸ್ಡ್ ಆಗಿ ಇಲ್ದಿರ ಇರ್ಬೋದು, ಅದನ್ನ ಒಂದು ಸ್ಟ್ರಕ್ಚರ್ಡ್ ಆಗಿ, ಫಾರ್ಮಲ್ ಆಗಿ ಯಾವ ರೀತಿ ಒಂದು ಅಗ್ರಿಕಲ್ಚರ್ ಕಾಟೇಜ್ ಇಂಡಸ್ಟ್ರೀಸ್ ಅನ್ನ ಮತ್ತಷ್ಟು ನಾವು ಆ ಒಂದು ಬಿಸ್ನೆಸ್ ಆಪರ್ಚುನಿಟೀಸ್ ಏನಿದೆ ಅನ್ನೋದು ಕೂಡ ಈ ಒಂದು ಸೆಷನ್ ಅಲ್ಲಿ ನಾವು ಹೊರತರ
ಮಾಡಿದ್ರು. ಅದ ನಂತರ ಈಗ ರೀಸೆಂಟ್ ಆಗಿ ಬ್ರಾಹ್ಮಣರು ಮಾಡಿದ್ರು. ಆ ರೀತಿ ಒಬ್ರು ಒಂದ್ ಡೈರೆಕ್ಷನ್ ಹೋಗ್ತಾ ಇದ್ರೆ ಅವರೆಲ್ಲ ಬಂದು ನಮ್ಮ ಜೊತೆ ಅವರು ಭಾಗಿಯಾಗಿದ್ರು. ಪ್ಲಸ್ ನೋಡಿ, ಅವರು ನಮ್ಮ ರೀತಿನಲ್ಲೇ ಎಕ್ಸ್ಪೋಗಳನ್ನು ಮಾಡಿದ್ದಾರೆ. ಸೊ ಒಂದು ಟ್ರೆಂಡ್ ಇದೆ, ಯಾರೋ ಒಬ್ರು ನಿಂತು ಮುಂದೆ ಮುಂದಾಳತ್ವ ವಹಿಸಿದಾಗ. 30 ಲಕ್ಷ ಗ್ರಾಹಕರನ್ನ 3 ವರ್ಷದಲ್ಲಿ ಏನಕ್ಕೆ ಪ್ಲಾನ್ ಮಾಡಿದೀವಿ ಅಂದ್ರೆ, ರೈತನಿಗೆ ಏನಾಗ್ತಾ ಇದೆ, ಡೈರೆಕ್ಟ್ ಸಪ್ಲೈ, ಅವ್ನು ಬೆಳೆದಿದ್ನ ಪ್ಯಾಕಿಂಗ್ ಮಾಡಿ ಪ್ರೊಡ್ಯೂಸ್ ಮಾಡಿ ಕೊಡೋದು. ರವಿ ಸರ್, ಬನ್ನಿ.
वदनं मधुरं नयनं मधुरं हसि।